ಆಯ್ತು, ಡಾಕ್ಯುಮೆಂಟ್ ನೀವು ನೋಡಿ ಸ್ವಲ್ಪ ಅದನ್ನು ಓದಿ. ಆಯ್ತು, ಏನ್ ಕೊಡೋದು ಸ್ವಲ್ಪ ಓದಿ, ಇದನ್ನು ಸ್ವಲ್ಪ ಓದ್ಕೊಳ್ಳಿ.
ಅವ್ರು ಈ can give the reply.
ಆಯ್ತು, ಸ್ವಲ್ಪ ಸ್ಟಡಿ ಮಾಡಿ ಅಲ್ಲ.
ನೂರೈವತ್ತು ಕೋಟಿ ಅಂತ ಸಲ ಹೇಳ್ಬಿಟ್ರೆ
ಆಯ್ತು, ಇದನ್ನು ಸ್ವಲ್ಪ ಸ್ಟಡಿ ಮಾಡಿ,
ಎಂ ಎಲ್ ಎಗಳು ಹೇಳ್ತಾರೆ, ಯತ್ನಾಳ್ ಸಾಹೇಬ್ರಿಗೂ ಖುಷಿ ಆಗ್ತಾ
ಕೇಳ್ಬೇಕಾ ನಾವು?
ಇದನ್ನು ಸ್ವಲ್ಪ ಸ್ಟಡಿ ಮಾಡಿ.
ಇದೆ ಒಳಗಡೆ ಒಳಗಡೆ ಅಂತಾರೆ.
ಅಲ್ಲ, ಇದನ್ನ ನಾವು ಕೇಳ್ಬೇಕಾ?
ಹೊರಗಡೆ ಖುಷಿ.
ಮಂತ್ರಿ ಅವರೇ, ಜಮೀರ್ ಅವರೇ, ಜಮೀರ್ ಅವರೇ,
ಇಲ್ಲ, ರಿಪೋರ್ಟ್ ಇದೆ.
ಅಧ್ಯಕ್ಷ
ಶ್ರೀವಾಸ್ತವ್ ಆಯ್ತು ಓದಿ ಏನಂತ ಹೇಳಿ ಶ್ರೀವಾಸ್ತವ್ ಮಾತಾಡಿ.
ಅಧ್ಯಕ್ಷ ಮೈಸೂರು ನಗರದಲ್ಲಿ ನನ್ನ ಕ್ಷೇತ್ರದಲ್ಲಿ ಸರ್ವೆ ನಂಬರ್ ನೂರ ಐವತ್ಮೂರು, ನಾನು ಸ್ಪೆಸಿಫಿಕ್ ಆಗಿ ನಮ್ಮ ಕ್ಷೇತ್ರದ ವಕ್ಫ್ ಬೋರ್ಡ್ ಇಂದ ಕೊಟ್ಟಿರುವಂತ ನೋಟಿಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಧ್ಯಕ್ಷರೇ.
Rank successful. ಓಕೆ,
ಮುನೇಶ್ವರ ನಗರ ಮುನೆ ಮುನೆ ಶಿವಲಿಂಗೇಗೌಡ್ರೆ ಇರೇ ಇರೇ ನೂರ ಐವತ್ಮೂರು ಸರ್ವೆ ನಂಬರ್ನಲ್ಲಿ ಒಟ್ಟು ನೂರ ಒಂದು ಮನೆಗಳು ಈಗ ಈಗಾಗಲೇ ಇದೆ ಅಧ್ಯಕ್ಷರೇ.
ಆಯ್ತು. ಶಿವಲಿಂಗೌಡ್ರ ಯಾಕೆ ಮಾತಾ ಮಾತಾಡಿ ಮುಗಿಸ್ಲಿ.
ಅದರಲ್ಲಿ ಏಳ್ನೂರು ಕುಟುಂಬಗಳು ವಾಸ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲೇನೆ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲೇನೆ ಶ್ರೀರಾಮ್ಪುರ ಪಂಚಾಯಿತಿಯವರು ಕೊಟ್ಟಿರುವಂತ ಡಿಮ್ಯಾಂಡ್ ರಿಜಿಸ್ಟರ್ ಕಾಪಿಯನ್ನು ಇಲ್ಲಿ ಇಟ್ಟಿದ್ದೀನಿ ಅಧ್ಯಕ್ಷರೇ. ಒಂಬತ್ತು ಅಡಕಗಳನ್ನ ಇಟ್ಟಿದ್ದೀನಿ ಅಧ್ಯಕ್ಷರೇ. ಎರಡನೇದು, ಈಗಾಗಲೇ ಶ್ರೀರಾಮ್ಪುರ ಪಂಚಾಯಿತಿಗೆ ಕಟ್ಟಿರುವಂತ ಟ್ಯಾಕ್ಸ್ ರೆಸಿಪ್ಟ್ ಅನ್ನು ಇದರೊಳಗೆ ಇಟ್ಟಿದ್ದೀನಿ ಅಧ್ಯಕ್ಷರೇ. ಮೂರನೇದಾಗಿ, ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಈ ಮುನೇಶ್ವರ ನಗರ ಅಂತ ಏನಿದೆ ಇದು ಯಾವಾಗಲೂ ಸ್ವಾಧೀನಪಡಿಸಿಕೊಂಡಿಲ್ಲ ಅನ್ನುವಂಥದ್ದನ್ನ ಕೊಟ್ಟಿರುವಂತ ಪತ್ರವನ್ನು ಇಲ್ಲಿಟ್ಟಿದ್ದೀನಿ ಅಧ್ಯಕ್ಷರೇ. ಸರ್ಕಾರದ ಕಾರ್ಯದರ್ಶಿಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಅಧ್ಯಕ್ಷ ಇಪ್ಪತ್ತೇಳು ಹನ್ನೊಂದು ಎಪ್ಪತ್ತೊಂಬತ್ತರಲ್ಲೇ ಬೀರೇಶ್ವರ ದುರ್ಬಲ ವರ್ಗದ ಸೇವಾ ಸಂಘ ಮುನೇಶ್ವರ ನಗರ ಅನ್ನುವಂಥದ್ದನ್ನ ಉಲ್ಲೇಖ ಮಾಡಿರುವಂತ ಸರ್ಕಾರದ ಕಾರ್ಯದರ್ಶಿಗಳ ಪತ್ರವೂ ಇದರೊಳಗಿದೆ ಅಧ್ಯಕ್ಷರೇ. ನಗರಾಭಿವೃದ್ಧಿ ಪ್ರಾಧಿಕಾರದವರು ಸರ್ವೆ ನಂಬರ್ ನೂರ ಐವತ್ಮೂರು ಮತ್ತೆ ಸರ್ವೆ ನಂಬರ್ ನೂರ ಅರವತ್ತೆಂಟು ಎರಡೂ ಭೂ ಸ್ವಾಧೀನ ಆಗಿಲ್ಲ ಅನ್ನುವಂಥದ್ದನ್ನ ಕೊಟ್ಟಿರೋ ಪತ್ರವನ್ನು ಇಟ್ಟಿದ್ದೀನಿ ಅಧ್ಯಕ್ಷರೇ. ಸದರಿ ಸ್ವತ್ತು ಹಿಡುವಳಿ ಜಮೀನಾಗಿದ್ದು ಕೇತುವಾರ್ನಲ್ಲಿ ಕಿಲ್ಲೆ ಕಚೇರಿ ವೆಂಕಟಯ್ಯ ಅನ್ನುವರ ಹೆಸರಿನಲ್ಲಿದೆ ಅನ್ನುವಂಥದ್ದು ಇಲ್ಲಿದೆ ಅಧ್ಯಕ್ಷರೇ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲೇ ಟ್ರಸ್ಟ್ ಬೋರ್ಡ್ಗೆ ಆಗಿದೆ ಅನ್ನುವಂಥದ್ದು ಇಲ್ಲಿರುವಂಥದ್ದು. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರ ರಾಜ್ಯ ಪತ್ರದಲ್ಲಿ ಇದು ವಕ್ಫ್ ಬೋರ್ಡ್ ಕಮಿಟಿಗೆ ಹೋಗಿದೆ ಅನ್ನುವಂಥದ್ದು ಕರ್ನಾಟಕ ರಾಜ್ಯದ ರಾಜ್ಯ ಪತ್ರದಲ್ಲಿ ಉಲ್ಲೇಖ ಆಗಿದೆ. ಆದ್ರೆ ಎಂಬತ್ತೊಂಬತ್ತು ಮತ್ತೆ ತೊಂಬತ್ತರ ಮುಟೇಶನ್ ಕಾಪಿಲಿ ನೋಡೋದಾದ್ರೆ ಇದು ಈಗಲೂ ಟ್ರಸ್ಟ್ ಬೋರ್ಡ್ಗೆ ಇದೆ ಅನ್ನುವಂಥದ್ದನ್ನ ತೋರಿಸಿರುವ ಪತ್ರದಲ್ಲಿ ಯಾವಾಗ ಎಂಬತ್ತೆರಡು ಎಂಬತ್ ಮೂರರಲ್ಲಿ ಇದು ವಕ್ಫ್ ಬೋರ್ಡ್ಗೆ ಹೋಯ್ತು ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ಸಚಿವರು ಇಲ್ಲೇ ಇದ್ದಾರೆ ಅಧ್ಯಕ್ಷರೇ. ಕಳೆದ ಒಂದು ವರ್ಷದಿಂದ ನಾನು ಶಾಸಕನಾದ ಮೇಲೆ ಇದಕ್ಕೆ ಬಂದಂತ ಪ್ರತಿ ಹಿಡ್ಕೊಂಡು ಸನ್ಮಾನ್ಯ ಸಚಿವರಿಗೆ ಕಳೆದ ಇದೇ ಬೆಳಗಾವಿ ಅಧಿವೇಶನದಲ್ಲೇ ಇದಕ್ಕೆ ಸಂಬಂಧಪಟ್ಟಂತ ನಾನು ವಿವರಣೆಯನ್ನ ಕೇಳಿದ್ದೆ. ಆಗ ಜನಗಳಿಗೆ ತೊಂದರೆ ಆಗದ ಇದ್ದಂಗೆ ಮಾಡ್ತೀವಿ ಅನ್ನುವಂತ ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಇಡೀ ಮೊಹಲ್ಲಾದಲ್ಲಿ ಏನು ಮುನೇಶ್ವರ ನಗರ ಅಂತಿದೆ, ಒಂದೇ ಒಂದು ಮುಸ್ಲಿಂ ಕುಟುಂಬ ಇಲ್ಲ ಅಧ್ಯಕ್ಷರೇ. ಆದ್ರೆ ಅಲ್ಲಿ ಸ್ಮಶಾನನೂ ಇದೆ, ಮಸೀದಿನೂ ಇದೆ ಅನ್ನೋದನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಧ್ಯಕ್ಷರೇ. ಇಲ್ಲೊಂದು ಈಗಾಗ್ಲೇ ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳ್ದಂಗ ಇಲ್ಲೊಂದು ಬಸವ ಮಂದಿರ ಇಲ್ಲಿದೆ, ಮಾತೆ ಮಹಾದೇವಿಯನ್ನು ಅಲ್ಲಿದ್ದಾರೆ. ನಾನೇನ್ ಈಗಾಗ್ಲೇ ನಿಮಗ್ ದಾಖಲೆ ಕೊಟ್ಟಿದ್ದೀನಿ ಸಚಿವರೇ, ಮೂವತ್ನಾಲ್ಕನೇ ಸೀರಿಯಲ್ ನಂಬರ್ ಅಲ್ಲೇ ಮಾತೆ ಮಹಾದೇವಿಯವರಿಗೆ ಬಸವ ಮಂದಿರಕ್ಕೆ ಕೊಟ್ಟಿರುವಂತ ನೋಟಿಸಿನ ಕಾಪಿಯನ್ನು ಸಚಿವರಿಗೆ ಕೊಟ್ಟಿರುವಂತದ್ರಲ್ಲಿ
ಯಾವ ಕೊಟ್ಟಿರೋದು ನೋಟಿಸ್? ಯಾವ ಕೊಟ್ಟಿರೋದು ಅದು?
ವಕ್ಫ್ ಬೋರ್ಡ್ ಅಲ್ಲಿ ಕೊಟ್ಟಿರುವಂತದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ,
ಯಾವ ಕೊಟ್ಟಿರೋದು ನೋಟಿಸ್? ಯಾವ ಕೊಟ್ಟಿರೋದು? ಯಾವ ಸರ್ ಯಾರ ಸರ್ಕಾರ ಇತ್ತು?
ಎರಡ್ ಸಾವಿರದ ಇಪ್ಪತ್ತ್ ಮೂರು ಡೇಟ್ ಹೇಳ್ಬಿಡಿ.
ಸರ್ಕಾರ ಯಾರ್ದಿತ್ತು? ಇಪ್ಪತ್ತ್ ಮೂರಲ್ಲಿ ಸರ್ಕಾರ ಯಾರ್ದಿತ್ತು?
ಅಲ್ಲ, ನಾನು ಹೇಳ್ತಿರೋ ಕೋರ್ಟ್ ಇಲ್ಲ, ಅದನ್ನೇ ಯಾಕೆ
ಬಿಜೆಪಿ ಸರ್ಕಾರ ಇತ್ತು. ಆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಿಜೆಪಿ ಸರ್ಕಾರ ಇತ್ತು.
ಸಚಿವರೇ ಇಲ್ಲ, ಇಪ್ಪತ್ತೇಳು ಹತ್ತರಲ್ಲಿ ಕೊಟ್ಟಿದ್ದಾರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು.
ಅವ್ರ ಕಾಲದಲ್ಲಿ ನೋಟಿಸ್ ಕೊಟ್ಟಿರೋದು.
ನಾವು ಆಯ್ಕೆ ಆಗಿದ್ದು ಮೇ ತಿಂಗಳಲ್ಲೇ, ಸೆಪ್ಟೆಂಬರ್ ಅಲ್ಲಿ ಕೊಟ್ಟಿರುವಂತ ಕಾಪಿಯನ್ನು ನಿಮ್ಮ ಹತ್ರ ಕೊಟ್ಟಿದ್ದೀನಿ ಈಗಾಗ್ಲೇ.
ಆಯ್ತು. ನೀವ ಇದ್ರಿ, ನೀವ ಇದ್ರಿ.
ಆದ್ರೆ ಇಡೀ ಎಂಟೈರ್ ಮುನೇಶ್ವರ ನಗರದಲ್ಲಿ ಈಗಾಗ್ಲೇ ಮುಖ್ಯಮಂತ್ರಿಗಳ ಸಮುದಾಯದವರು ಬಹುತೇಕ ವಾಸ ಮಾಡ್ತಿರೋದು. ಒಂದ್ ಐದಾರು ಕುಟುಂಬ ಲಿಂಗಾಯತರದಿದೆ ಅಧ್ಯಕ್ಷರೇ. ಇಷ್ಟೆಲ್ಲ ಇದ್ದುವೆ ಆ ಭಾಗದಲ್ಲಿ ಒಂದು ಬಸವ ಮಂದಿರನೂ ಇದ್ದು ಕೊಟ್ಟಿರುವಂತದ್ದನ್ನ ಗಮನಕ್ಕೆ ತಂದಿದ್ದೀನಿ.
ಸರಿ, ಆಯ್ತು, ಕೊಟ್ಟಿದ್ದೆ ಈಗ ನೆಕ್ಸ್ಟ್
ಆ ನೂರ ಒಂದ್ ಮನೆ ಇದು ಟ್ರಸ್ಟ್ ಬೋರ್ಡ್ಗೂ ಸೇರಿದ್ದು ಅಂತ ಕೊಟ್ಟಿದ್ದಾರೆ, ವಕ್ಫ್ ಬೋರ್ಡ್ ತಗೊಂಡಿಲ್ಲ ಅಂತ ಕೊಟ್ಟಿದ್ದಾರೆ.
ಅದೆಲ್ಲ
ಆದ್ರೂ ನೋಟಿಸ್ ಹೋಗಿದೆ. ಅಷ್ಟೂ ಜನ ಪ್ರತಿ ತಿಂಗಳುವೆ ಬೆಂಗಳೂರಿಗೆ ಬಸ್ ಮಾಡ್ಕೊಂಡು ಹೋಗ್ತಾ ಇದ್ದಿದ್ರು. ನಾವು ಈ ತಿಂಗಳಿಂದ ಹೋಗ್ಬೇಡಿ, ತಮ್ಮ ಮಾತಾಡ್ಬಿಟ್ರೆ ಹೇಳ್ತೀವಿ ಅಂತ ಹೇಳಿದೀವಿ ಅಧ್ಯಕ್ಷರೇ.
ಓಕೆ,
ಇದಕ್ಕೆ ಸಂಬಂಧಪಟ್ಟಂಗೆ ಸರ್ವೆ ನಂಬರ್ ನೂರ ಐವತ್ ಮೂರು ದಯಮಾಡಿ ಇದಕ್ಕೆ ವಿಡ್ರಾ ಮಾಡ್ಕೋಬೇಕು ಅಂತ ಆಗ್ರಹ ಮಾಡಿದ್ರೆ ಎಲ್ಲ ಕಾಪಿಯನ್ನು ತಮ್ಮ ಹತ್ರ ಕಳಿಸ್ಕೊಡ್ತಾ ಇದ್ದೀನಿ ಅಧ್ಯಕ್ಷ.
ಸರಿ ಶರಣ್.